ನನ್ನ ಹಿಂದೆ ಏನ್ ಕನ್ಸಾಗಿದ್ಯಲ್ಲ, ಇದ tomato ಫಾರ್ಮ್ ಡಿಸಾಸ್ಟರ್ ಆಗೈತಿ. ಯಾಕಂದ್ರ ರೋಗಗಳು ಭಾಳ ಬಂದು ಬೆಳೆಯುವಂತ ಅನುಭವ ಇಲ್ಲಾಗಿತ್ತು, ಮಾರ್ಕೆಟ್ದಾಗ ರೇಟು ನಡೆಕ್ ಸಿಗ್ದಿಲ್ಲ, ಹಿಂಗಾಗಿ ಇದ ಫೇಲ್ ಆಗೈತಿ. ಆದ್ರೂ ಕೂಡ ನಾವು ಬಿಡು ಮಕ್ಕಳಲ್ಲ, ಇನ್ನೊಂದು ಹೊಸ ಫಾರ್ಮ್ ಇದ್ರದ ಟೊಮೆಟೊದ ಸ್ಟಾರ್ಟ್ ಮಾಡಿದೆವು. ಇಲ್ಲಿಂದ ಏನೆಲ್ಲ ಕಲ್ತಿದ್ದೇವಲ್ಲ ಅಲ್ಲಿ ಅದನ್ನ ಅಪ್ಲೈ ಮಾಡೋರ್ದೆವು. ಹಲೋ, ನನ್ನ ಹೆಸರು ಶಿವ ಅಂತ ಹೇಳಿ. ಇದ ಫಸ್ಟ್ ಎವರ್ ಟ್ರೈ ಮಾಡಿದ್ರು ಅಂತ ಟೊಮೆಟೊ ಫಾರ್ಮ್. ಅಂದ್ರ ಒಬ್ಬ ರೈತರು ಫಸ್ಟ್ ಟೈಮ್ ಟೊಮೆಟೊ ಬೆಳಿತಿದ್ರು. ಹೆಂಗ್ ಪ್ಲಾನ್ ಮಾಡಿದ್ವಲ್ಲ ಹಂಗ ಹೋಗ್ಲಿಲ್ಲ. ಬಹಳಷ್ಟು ರೋಗಗಳು ಬಂದು ಮತ್ತ ಎಕ್ಸ್ಪೀರಿಯನ್ಸ್ ಇಲ್ಲಾಗಿತ್ತು. ಅದಕ್ಕೋಸ್ಕರ ಬಹಳಷ್ಟು ತಪ್ಪುಗಳನ್ನು ಇಲ್ಲಿ ಮಾಡಿದ್ವು. ಸೊ ಅವೆಲ್ಲ ತಪ್ಪುಗಳನ್ನ ತಿದ್ಕೊಂಡ ಇನ್ನೊಂದು ಹೊಸ ಫಾರ್ಮ್ನ ಸ್ಟಾರ್ಟ್ ಮಾಡಿದೆವು. ಇಲ್ಲಿ ಏನ್ ತಪ್ಪು ಮಾಡಿದ್ವಲ್ಲ ಅಲ್ಲಿ ಇದನ್ನ ಒಟ್ಟ ಮಾಡಂಗಿಲ್ಲ. ಹೊಸ ತಪ್ಪುಗಳಾದ್ರ ಆ ಮಾತ್ ಬೇರೆ. ಸೊ ಏನೆಲ್ಲ ತಾವು ತಪ್ಪುಗಳನ್ನ ತಿದ್ಕೊಂತೇವು ಅನ್ನೋದ ಈ ವಿಡಿಯೋದಾಗ ನಿಮ್ಗೆ ಹೇಳಕ ಇಷ್ಟಪಡ್ತೇನೆ. ವಿಡಿಯೋನ ಎಂಡ್ ತಕ ನೋಡ್ರಿ, ಮತ್ತ ಏನೆಲ್ಲ ತಪ್ಪುಗಳು ನೀವು ಮಾಡಕ್ ಹೋಗ್ಬೇಡ್ರಿ tomato farming ನೀವೇನಾದ್ರು ಮಾಡೋರಿದ್ದ. ಕಾಕಾ, ಏನೇ ತಕ ವಿಡಿಯೋ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿದ್ದಿಂದ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊ. ನಿನಗಾಗಿ ನಾನ, ನನಗಾಗಿ ನೀನ, ಇಬ್ಬರ ಇದೇವು ಇಲ್ಲಿ ಹೆಂಗಂತೆ. ಸೊ ನೀವು ಇಲ್ಲೇನು ನೋಡತ್ತೀರಲ್ಲ, ಇದ ಗಿಡಗಳು ಹೆಂಗಿದಾವು, ಕಾಯಿ ಹೆಂಗೈತಿ, ಯಾವುದೇ ಥರದ ರೋಗಗಳ ಬರ್ಲಾಗಿದ್ದು. ಇದು ಆಲ್ಮೋಸ್ಟ್ ಒಂದು ನಲ್ವತ್ತೈದರಿಂದ ಐವತ್ತನೇ ದಿನದ ಒಳಗಿನ ಇಮೇಜಸ್ಗಳ. ಸೊ ನೋಡ್ರಿ, ಗಿಡಗಳ ಜಬರ್ದಸ್ತ್ ಬೆಳೆದವು, ಯಾವುದೇ ಥರದ ಒಂದ ಅಂದ್ರೆ ಒಂದು ರೋಗ ಇಲ್ಲಾಗಿತ್ತು. ಸೊ ಕಾಯಿ ಹೂವು ಎಲ್ಲ ಚೆನ್ನಾಗಿ ಬರಾಕತ್ತಿತ್ತು. ಇದು ನೋಡ್ರಿ ಟೋಟಲ್ ಫಾರ್ಮ ಹೆಂಗಿತ್ತು. ಈಗ ನೋಡ್ರಿ ಈ ಟೊಮೆಟೊ ಡಿಸಾಸ್ಟರ್ ಹೆಂಗಾಗೈತಿ ಅಂತಂದ. ಕಾಯಿಗಳು ಎಲ್ಲ ಕಳ್ಚ್ ಕಳ್ಚ್ ಬೀಳಾತವು, ಯಾವುದೇ ಒಂದು ತಪ್ಪಲ ನೆಟ್ಟ ಹಸರಾಗಿ ಉಳ್ದಿಲ್ಲ, ಎಲ್ಲ ಗಿಡಗಳು ಒಣಗಿ ಹೋಗ್ಯದವು. ಯಾಕಂದ್ರೆ ಇದು ಸರಿಯಾಗಿ ಮೇಂಟೈನ್ ಕೂಡ ಇಲ್ಲಿ ಆಗಿಲ್ಲ. ಹಂಗಿದ್ಮೇಲೆ ಫಸ್ಟ್ ತಪ್ಪ ಇಲ್ಲಿ ಆದತ್ತೆ ಏನ ನೀವು ನೋಡ್ಬೋದು. ಆಲ್ರೆಡಿ ನನ್ನ ಹಿಂದ ಈ ಸಾಲ್ಗಳು ಏನಿದಾವಲ್ಲ, ಇದು ಎರಡೂವರೆ ಫೂಟ್ಗೆ ಇದಾವ. ಇದ ಬಿಗ್ಗೆಸ್ಟ್ ಪ್ರಾಬ್ಲಮ್. ಗಿಡಗಳ ಚಲೋ ಬಂದು ಗಿಡಗಳ ಇಷ್ಟು ಅಡಾಗ್ಲಾದು. ಅಡಾಗ್ಲಾದ್ಮೇಲೆ ಏನಾಯ್ತಂದ್ರ ಒಳಗಡೆ ಹೋಗಾಕ ಬರಾಕ ಹಾಯಾಕ ಜಾಗನೇ ಇಲ್ಲಾಗಿತ್ತು. ನಮಗ ಹೋಗಾಕ ಬರನಿಲ್ಲ ಅಂದ್ಮೇಲೆ ಗಾಳಿ ಕೂಡ ಅಷ್ಟೊಂದು ಈಸಿಯಾಗಿ ಫ್ಲೋ ಆಗಂಗಿಲ್ಲ. ಹಿಂಗಾಗಿ ಫಸ್ಟ್ ಪ್ರಾಬ್ಲಮ್ ಅಂದ್ರೆ ಸಾಲುಗಳು ಕಡಿಮೆ ಇರೋದ್ರಿಂದ ಒಳಗೆ ಹೋಗಾಕ ಅಡ್ಡಾಡಕ ಬರ್ವಾತಾಯ್ತು. ಇದು ಒಂದೇ ಪ್ರಾಬ್ಲಮ್. ಎರಡನೇದು ಗಾಳಿ ನೆಟ್ ಸರ್ಕ್ಯುಲೇಷನ್ ಆಗುಲಾದಕ್ಕ ಇಲ್ಲಿ ಫಂಗಲ್ ಅಟ್ಯಾಕ್ ಆಯ್ತು. ಎಕ್ಸಾಕ್ಟ್ಲಿ ಫಂಗಲ್ ರೋಗ ಹೆಂಗಿರ್ತೈತಿ ಅಂದ್ರೆ, ಸೊ ನಾವು ಬೆಂಕಿ ರೋಗ ಅಂತ ಕರಿತೇವಲ್ಲ, ಈ ಎಲಿಗಳೆಲ್ಲ ತಳಗಿಂದ ಹೊತ್ಕೋತ ಹೋದಂಗ ಸುಟ್ಟು ಹೋದವ್ರ ಗತೆ ಇವು ಆತವೆಲ್ಲ ಎಲಿಗಳು. ಇದು ಹಿಂಗಾಯ್ತು. ಸೊ ಆ ಮೂಲಿಗೆ ಅಲ್ಲಿ ಏನೈತಲ್ಲ, ಆ ಮೂಲಿಗೆ ಸ್ಟಾರ್ಟ್ ಆದ ಹಂಗೆ ಬಂದು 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 ಪೂರ ಅರ್ಧಕ್ಕಿಂತ ಜಾಸ್ತಿ ಈ ರೋಗ ಬಂತು. ಇನ್ನು ಎರಡನೇ ತಪ್ಪ, ಸೆಕೆಂಡ್ ಬಿಗ್ಗೆಸ್ಟ್ ತಪ್ಪಂದ್ರೆ ನೀವು ಇಲ್ಲಿ ಸಪೋರ್ಟ್ ಸಿಸ್ಟಮ್ ಗಿಡ ಕಟ್ಟಿಗೆ ನೋಡ್ಬೋದು, ಮತ್ತು ಅದ್ರ ಜೊತೆ ಜೊತೆಗೆ ಈ ತಂತಿನೂ ಕೂಡ ನೀವು ನೋಡ್ಬೋದು.
ಏನಾಯ್ತಂದ್ರ ಗಿಡ ಭಾಳ ಚಲೋ ಬೆಳೆದಿದ್ದು. ಆ ಕಾರಣಕ್ಕೆ ಈ ಕಟ್ಟಿಗೆ ಹಾಕಿದೇವಲ್ಲ, ಇವೆಲ್ಲ ಕಟ್ಟಿಗೆಗಳ ಕೆಲವೊಂದು ಕಡೆ ಮುರಿದು ಮುರಿದು ತೆಳಗ್ ಬಿದ್ದು, ಆಮೇಲೆ ಈ ತಂತಿ ನಡು ನಡು ಹರ್ಕೊಂಡು ಹೋಯ್ತು. ಆಮೇಲೆ ಈ ನಾವು ಏನು ಸುತ್ತಲೂ ಯೂಸ್ ಮಾಡೇವಲ್ಲ, ಇದು ಮಳಿಗಿ ಮತ್ತು ಬಿಸಿಲ್ಗ ಕೊಳತ ಕಟ್ಟಾಗಿ ಒಜ್ಜಲೆ ಕಟ್ಟಾಗಿ ಬಿದ್ದವು ಆಯ್ತಾ. ಇಲ್ಲಿ ನೀವು ನೋಡ್ಬೋದು, ಈ ಥರ ಎಲ್ಲ ಕಟ್ಟಾಗಿ ತೆಳಗ್ ಬಿದ್ದು, ಹಿಂಗಾಗಿ ಗಿಡಗಳೆಲ್ಲ ಮಲಿಗ್ಬಿಟ್ಟು ಮತ್ತು ಅದರಿಂದ ಮತ್ತಷ್ಟು ಬೇರೆ ಬೇರೆ ರೋಗಗಳು ಬಂದು. ಸೊ ಸೆಕೆಂಡ್ ನಾವು ತಪ್ಪು ಮಾಡಿದಂದ್ರೆ ಈ ಸಪೋರ್ಟ್ ಸಿಸ್ಟಮ್ದಾಗ ಇದನ್ನ ಸ್ಟ್ಯಾಂಡರ್ಡ್ ಆಗಿ ಇಡಬೇಕಾಗಿತ್ತು. ಆ ಸ್ಟ್ಯಾಂಡರ್ಡ್ ನಾವು ಇಲ್ಲಿ ಮೇಂಟೈನ್ ಮಾಡಕ್ ಆಗಿಲ್ಲ. ಆ್ಯಕ್ಚುಲಿ ಮೂರನೇ ತಪ್ಪು ಮಾಡಿದ್ದಂದ್ರೆ ಅನುಭವ ಇಲ್ದಾದ ಕಾರಣ ಯಾವ ರೋಗ ಯಾವಾಗ ಬರ್ತಿದೆ ಅನ್ನೋದು ನಮ್ಗೆ ಗೊತ್ತಿಲ್ಲ, ಯಾವ ರೋಗ ಅದರ ಸಿಂಪ್ಟಮ್ಸ್ ಏನು ಇದು ಗೊತ್ತಿಲ್ಲಾಗಿತ್ತು. ಸೊ ಇದರಿಂದ ಏನಂದ್ರ ಲೇಟ್ ಆಗಕ್ಕಾಯ್ತು ನಮ್ ಪ್ರೊಸೆಸ್. ರೋಗ ಬಂದೈತಿ, ಒಂದ್ ಸ್ವಲ್ಪ ಒಂದ ಗಿಡಕ್ಕೆ ಬರುತ್ತಕಲ್ಲಿ ನಾವೇನಾದ್ರೂ ಆಕ್ಷನ್ ತಗೋದಿದ್ದು ಅಂದ್ರ ಪ್ರಾಬ್ಲಮ್ ಸಾಲ್ವ್ ಆಗ್ತಿತ್ತು ಏನೋ. ಆದ್ರೆ ನಮಗೊಂದು ನಾಲ್ಕೈದು ಗಿಡಕ್ಕೆ ಬರೋಣ ಅದ್ರ ಫೋಟೋ ತಗೊಂಡ್ ಹೋಗೋದ, ಹೊರಗಡೆ ಮಾರ್ಕೆಟ್ದಾಗ ಔಷಧಿ ಅಂಗಡಿದವಂಗ ಅದನ್ನ ಫೋಟೋ ತೋರ್ಸೋದ, ಅವ್ನು ಯಾವ್ದೋ ಒಂದು ಔಷಧಿ ನಮಗ್ ಕೂಡ ಅವ ಅದನ್ನ ತೊಗೊಂಬಂದ್ ಸ್ಪ್ರೇ ಮಾಡೋದ, ವರ್ಕೌಟ್ ಆಯ್ತು ಓಕೆ ಆಗ್ಲಿ ಅಂದ್ರ ಅಂಗಡಿ ಚೇಂಜ ಅವನು ಚೇಂಜ, ಮತ್ತೆ ಬೇರೆ ಅಂಗಡಿಗೆ ಹೋಗೋದ, ಹಿಂಗಾಗ್ತೈತಿ ಅಂತ ಹೇಳೋದ. ಸೊ ಲಿಟ್ರಲಿ ಹೇಳ್ಬೇಕಾಯ್ತಂದ್ರ ಅನುಭವ ಇಲ್ಲಾಗಿತ್ತು, ಯಾವ ರೋಗಕ್ಕೆ ಏ ಹೆಂಗ್ ಸಿಂಪ್ಟಮ್ಸ್ ಇದಾವು ಇದು ನಮಗ್ ಗೊತ್ತೇ ಇಲ್ಲಾಗಿತ್ತು. ಸೊ ಈ ಕಾರಣದಿಂದನೂ ಕೂಡ ಇಲ್ಲಿ ಕಂಟ್ರೋಲ್ ಮಾಡಕ ಆಗಲಿಲ್ಲ ರೋಗಗಳು, ಒಂದಾದ್ಮೇಲೆ ಒಂದ್ ಒಂದಾದ್ಮೇಲೆ ಒಂದು ಬೇರೆ ರೋಗಗಳು ಇಲ್ಲಿ ಕಾಣಿಸ್ಕೊಳಕ್ ಸ್ಟಾರ್ಟ್ ಆಯ್ತು. ಬಹಳ ಹಾನೆಸ್ಟ್ ಆಗಿ ನಿಮ್ಗೆ ಒಂದ್ ಮಾತು ಹೇಳ್ತೇನೆ, ದೊಡ್ಡ ಪ್ರಾಬ್ಲಮ್ ಅಂದ್ರ ಮಾರ್ಕೆಟ್ದಾಗಿನ ರೇಟ. ಯಾವಾಗ ಈ ಫಾರ್ಮ್ ನಾವು ಗಿಡಗಳೆಲ್ಲ ಬೆಳ್ಯಾಕತ್ತಿದ್ದು, ಹೂವ ಕಾಯಿ ಬರಾಕತ್ತಿತ್ತು, ರೇಟ್ ಜಬರ್ದಸ್ತ್ ಇತ್ತು. ಸಾವಿರ ರೂಪಾಯಿ ಕ್ಯಾರೆಟ್ ತನಕ ಹೊಂಟಿತ್ತು. ಒಂದ್ ಕ್ಯಾರೆಟ್ದಾಗ ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ ಇರ್ತಾವು, ಸಾವಿರ ತನಕ ಹೊಂಟಿತ್ತು. ಯಾವಾಗ ಇಲ್ಲಿ ಕಾಯಿಗಳು ಬರಕ್ ಸ್ಟಾರ್ಟ್ ಆಯ್ತು, ಅವಾಗಲೂ ರೋಗ ಜಸ್ಟ್ ಸ್ಟಾರ್ಟ್ ಆಗಿತ್ತು ಬರಕ, ಕಾಯಿಗಳು ಸ್ಟಾರ್ಟ್ ಆದ್ವಲ್ಲ, ರೇಟ್ ಸಡನ್ ಆಗಿ ಡೌನ್ ಆಯ್ತು. ಮುನ್ನೂರು ರೂಪಾಯಿ ನಾಲ್ಕುನೂರು ರೂಪಾಯಿ ಕ್ಯಾರೆಟ್ ಬಂತು. ಹಿಂಗಾಗಿ ಈ ಒಂದು ಉತ್ಸಾಹ ಏನಿತ್ತು ನೋಡು, ಅದೆಲ್ಲ ಫುಲ್ ಡೌನ್ ಆಗಿ ಹೋಯ್ತು. ಈ ಬೆಳೆಯನ್ನು ಬೆಳಿತಿರುವಂತ ಸೋಮಣ್ಣ ನಾನು ಡೈಲಿ ಬಂದು ನೋಡ್ತೀನಿ ಇಲ್ಲಿ, ಅವನ ಜೊತೆ ಅವ್ರ ಜೊತೆ ಮಾತಾಡ್ತೀನಿ. ಸೊ ಅವ್ರ ಉತ್ಸಾಹನ ಕಡಿಮೆ ಆಯ್ತು. ಹಿಂಗಾಗಿ ರೇಟ್ ಭಾಳ ಅಫೆಕ್ಟ್ ಮಾಡ್ತೈತಿ ನಿಮ್ಮ ಬೆಳೆ ಮ್ಯಾಗ. ಎಲ್ಲಕ್ಕಿಂತ ಚಲೋ ನೀವು ರೇಟ್ ಎಲ್ಲರಿಗೂ ಬರ್ತಿತ್ತು ಅಂದ್ರೆ ನಾವು ಏನಾದ್ರೂ ಮಾಡಿ ಬೆಳೆನ ಉಳಿಸ್ಕೊಳಕ ಪ್ರಯತ್ನ ಮಾಡ್ತೇವೆ. ಅದ್ರ ರೇಟ ಡೌನ್ ಆಯ್ತಲ್ಲ, ಮನುಷ್ಯನಾಗ ಅದ್ ಬಂದ್ಬಿಡ್ತೆ, ಬಿಡಪ್ಪ ಇನ್ನೇನ್ ಮಾಡೋದು ಅಂತಂದ. ಹಂಗಾಗಿ ಮಾರ್ಕೆಟ್ ಅಪ್ಸ್ ಅಂಡ್ ಡೌನ್ ಈ ಈ ಒಂದು ಪ್ಲಾಟ್ ಮ್ಯಾಗ ಬಹಳ ದೊಡ್ಡ ಹೊಡೆತನ ಕೊಟ್ಟೈತಿ ಅಂತ ನಾನ್ ನಿಮ್ಗೆ ಹೇಳಕ್ ಇಷ್ಟಪಡ್ತೇನೆ. ಸೊ ಇದೇನ್ ಕಾನ್ಸಾಕಿದ್ಯಲ್ಲ, ಇದ ನಮ್ದ ಹಳಿ ಪ್ಲಾಟ. ಸೊ ಇಲ್ಲೇನ್ ಕಾನ್ಸಾಕಿದ್ಯಲ್ಲ, ಇದು ಪ್ಲಾಟ್ ಐತಿ. ಸೊ ಇದಕ್ಕ ಮಲ್ಚಿಂಗ್ ಪೇಪರ್ ಅದು ಇದು ಅಂತ ಹೇಳಿ ಜಂಜಟ್ದಾಗ ಬಿದ್ದಿಲ್ಲ. ಕಸ ಬಂದ್ರ ಕಸ ತೆಗಿತೇವು, ಮಲ್ಚಿಂಗ್ ಪೇಪರ್ ಅದು ಇದೆಲ್ಲ ಹಾಕ್ತಂದ್ರ ಭಾರಿ ಬರ್ತೈತಿ ಅಂತ ನಮ್ಗೆ ಗೊತ್ತೈತಿ. ಆದ್ರ ರೇಟ್ ಜಾಸ್ತಿ ಆತೈತಿ, ಪ್ಲಾಂಟೇಶನ್ ಖರ್ಚು ಹೆಚ್ಚಾಗ್ತೈತಿ. ಸೊ ಅದಕ್ಕೋಸ್ಕರ ನಾವು ಅದನ್ನು ಇಲ್ಲಿ ಪ್ರಿಪೇರ್ ಮಾಡಾನಿಲ್ಲ. ಓಕೆ, ಇದು ಒಂದು. ನೀವು ನೋಡ್ಬೋದು ಸಾಲುಗಳು ಕೂಡ ನಾವು ನಾಲ್ಕೂವರೆ ಫೂಟ್ ಡಿಸ್ಟೆನ್ಸ್ ಇಟ್ಟಿದ್ದೆವು. ಅಲ್ಲಿ ಮೂರ ಫೂಟ್ ಇದ್ದು ಇಲ್ಲಿ ನಾಲ್ಕೂವರೆ ಫೂಟ್ ಡಿಸ್ಟೆನ್ಸ್ ಇಟ್ಟಿದ್ದೆವು. ಸೊ ಅಲ್ಲಿ ಯೂಸ್ ಮಾಡಿದಂಥ ಅಂತ ಅಂತ ಅಂಕ್ ಡೊಂಕ್ ಕಟ್ಟಿಗೆಗಳಿದ್ದು ಅಲ್ಲ ಮನೆಯಾಗಿದ್ದುದು, ಅವತ್ತನ್ನ ಇಲ್ಲಿ ಯೂಸ್ ಮಾಡಾನಿಲ್ಲ. ಭಾರಿ ಆಗಿರುವಂಥ ಸ್ಟ್ರೈಟ್ ಆಗಿರುವಂಥ ಕಟ್ಟಿಗೆಗಳನ್ನ ಇಲ್ಲಿ ತೊಗೊಂಬಂದೆವು. ತಂತಿ ಕೂಡ ತಂತಿ ಕೂಡ ಅಲ್ಲಿ ಏನು ಹಳೆ ತಂತಿ ಯೂಸ್ ಮಾಡಿದ್ದಲ್ಲ, ಇಲ್ಲಿ ಹೊಸ ತಂತಿ ಯೂಸ್ ಮಾಡತ್ತೀವು. ಮಣ್ಣ ರೊಟೇಷನ್ ಮಾಡ್ಬೇಕಂತ ಹೇಳ್ತಾರು ಯಾವುದೋ ಒಂದು ಬೆಳೆ ಬಂತ, ಅದು ಬೆಳೆನ ಅಲ್ಲಿತ್ತು, ಇದು ಹೊಸ ಜಾಗದಾಗ ಇಲ್ಲಿ ಇದನ್ನ ಸ್ಟಾರ್ಟಿಂಗ್ ಮಾಡಿದೆವು. ಇನ್ನು ಮಣ್ಣು ಟೆಸ್ಟ್ ಮಾಡಬೇಕಿತ್ತು, ಆದ್ರೆ ಆ್ಯಸ್ ಯೂಶಲಿ ನಾವು ಇಂಡಿಯಾದವ್ರು ಇದೀವು. ಸೊ ಎಷ್ಟೊಂದು ಈಸಿಯಾಗಿ ಮಣ್ಣು ಪಿನ್ನೆಲ್ಲ ಟೆಸ್ಟ್ ಮಾಡಿದ್ವು ಅಂದ್ರೆ ಎಲ್ಲೋ ಮ್ಯಾಗ ಹೋಗಿಬಿಡ್ತೇವೆ ನಾವು. ಅದಕ್ಕೆ ಮಣ್ಣೆಲ್ಲ ನಾವು ಭೀ ಟೆಸ್ಟ್ ಮಾಡಿಲ್ಲ. ಮತ್ತು ಗಿಡಗಳ ಅಲ್ಲಿರುವಂಥ ತಳಿನ ಬೇರೆ ಇತ್ತು, ಇಲ್ಲಿರುವಂಥ ತಳಿನ ಬೇರೆ ಐತಿ. ಅದ ಇದು ಒಂದು ಸ್ವಲ್ಪ ನಾವು ಕೇಳಿ ಮಾಡಿ ತೊಗೊಂಬಂದೆವು. ಇಸ್ಕ ಈ ತಳಿಗೆ ಅಷ್ಟೊಂದು ಈಸಿಲಿ ಯಾವುದು ರೋಗಗಳು ಬರೋದಿಲ್ಲ ಅಂತಂದು ನರ್ಸರಿದವ ಹೇಳಿದ. ಎಷ್ಟು ಸರಿ ಎಷ್ಟು ಸುಳ್ಳು ಅಂತ ಇನ್ನು ಬೆಳೆದ ಬಿಟ್ಟಿಗೆ ನಮಗೆ ಗೊತ್ತಾಗ್ತೈತಿ. ನಾವು ಇದಕ್ಕೆ ಪ್ರಿಕಾಷನರಿ ಸ್ಪ್ರೇಗಳನ್ನ ಕೂಡ ಪೈಲದಿಂದನೇ ತಗೋದಿವು. ಇನ್ನು ಗಿಡಗಳು ನೀವು ನೋಡ್ಬೋದು, ಗಿಡ ಬಹಳ ಚಂದ ಬಂದವು. ಆದ್ರೂ ಕೂಡ ಪ್ರಿಕಾಷನರಿ ಸ್ಪ್ರೇ ನಾವು ಇಲ್ಲಿ ಹೊಡ್ಯಾತೇವು. ಇದಷ್ಟ ಈಗ ನಾವು ಮಾಡತ್ತೇವು. ನಾವು ಹೇಳೋದು ಇಷ್ಟ ಅಂದ್ರೆ ಅಲ್ಲಿ ಏನ್ ತಪ್ಪು ಮಾಡ್ಯಾವಲ್ಲ ಅದನ್ನ ಇಲ್ಲಿ ಮಾಡೋದು ಬೇಡ ಅಂತಂದ ಈಗಿಂದಾನೆ ಇದನ್ನೆಲ್ಲ ಮಾಡತ್ತೇವು. ಸೊ ಫ್ರೆಂಡ್ಸ್, ಬಹಳಷ್ಟು ರೈತರು ಏನ್ ಮಾಡ್ತಾರೆ ಅಂದ್ರೆ ಫಸ್ಟ್ ಟೈಮ್ ಏನಾದ್ರೆ ಬೆಳೆದ್ರು ಅದ್ರ ಫೇಲ್ ಆದ್ರಿಂದ ಮತ್ತೊಂದ್ ಸರ್ತಿ ಟ್ರೈ ಮಾಡಂಗಿಲ್ಲ. ಇದ ಬಹಳ ದೊಡ್ಡ ಪ್ರಾಬ್ಲಮ್ ಐತಿ. ಫೇಲ್ ಆಗೋದು ಸಹಜ, ಆದ್ರ ಅದನ್ನ ತಿದ್ಕೊಂಡ್ ಮುಂದೆ ಹೋಗೋದ ಅದ ಮನುಜ ಅಂತ ಯಾರೋ ಗುರು ಹಿರಿಯರು ಹೇಳಿದಾರ. ಸೊ ಅದನ್ನ ನಾವು ಇಲ್ಲಿ ಪ್ರಾಕ್ಟೀಸ್ ಮಾಡತ್ತೇವು. ಫೇಲ್ ಆಗೈತಿ, ಆದ್ರ ಅಲ್ಲಿ ಏನ್ ಮಾಡಿದಿವಲ್ಲ ತಪ್ಪ, ಇಲ್ಲಿ ಮಾಡಬಾರ್ದಂತ ಹೊಸದ್ ನಾವು ಪ್ಲಾಂಟೇಶನ್ ಸ್ಟಾರ್ಟ್ ಮಾಡಿದೀವು. ಮಾರ್ಕೆಟ್ದಾಗ ನಿಮ್ಗೆ ರೇಟ್ ಸಿಗ್ಬೇಕಾಯ್ತಂದ್ರ ಕಂಟಿನ್ಯೂಸ್ ನಿಮ್ಮ ಹತ್ರ ಗೂಡ್ಸ್ ಇರ್ಬೇಕು, ಮಾಲ್ ಇರ್ಬೇಕು ಅಂತ ಇದನ್ನ ರೊಟೇಷನ್ ಪ್ಲಾಂಟೇಶನ್ದಾಗ ನಾವು ಪ್ಲಾನ್ ಮಾಡಿದೀವು. ಅದ್ ಮುಗಿದ ತಕ್ಷಣ ಇದು, ಇದ್ ಮುಗಿದ ತಕ್ಷಣ ನೆಕ್ಸ್ಟ್, ಇದ್ ಮುಗಿದ ತಕ್ಷಣ ನೆಕ್ಸ್ಟ್, ಹಂಗ ಟೊಮೆಟೊನ ಪ್ಲಾನ್ ಮಾಡಿದೀವು. ಮೂರ್ ಸರ್ತಿ ಬೆಳೆಯೋದ್ರಾಗ ಆಲ್ಮೋಸ್ಟ್ ನಾವ್ ಇದ್ರಾಗ ಆಲ್ಮೋಸ್ಟ್ ಎಕ್ಸ್ಪರ್ಟ್ ಆಗ್ತೇವೆ ಅನ್ನೋದು ಒಂದು ನನ್ನ ನಂಬಿಕೆ. ಯಾವ ರೋಗಗಳ ಯಾವ ಸೀಸನ್ದಾಗ ಹೆಂಗ್ ಹೆಂಗ್ ಬರ್ತಾವ ಅನ್ನೋದು ನಮ್ಗೆಲ್ಲ ಗೊತ್ತಾಗ್ತೈತಿ. ಯಾವಾಗ ಏನ್ ಮಾಡ್ಬೇಕು ಅನ್ನೋದು ಇದು ಗೊತ್ತಾಗ್ತೈತಿ. ಸೊ ಈ ಮೂರ್ ಪ್ಲಾಟ್ ಏನಾರ ನಾವು ತೆಗೆದು ಅಂದ್ರೆ ನಾಲ್ಕನೇ ಪ್ಲಾಟ್ದಾಗ ನಾವು ಒಂದು ತಪ್ಪು ಮಾಡಂಗಿಲ್ಲ. ಮತ್ತ ರೇಟ್ ಯಾವಾಗ ಸಿಗ್ತೈತಿ ಯಾವಾಗಿಲ್ಲ ಅನ್ನೋದು ನಮ್ ಕೈಯಾಗಂತೂ ಇಲ್ಲ. ಬಟ್ ಸಿಕ್ಕಾಗ ನಮ್ದಂಟೆ ಕಾಯಿ ಇರ್ತಾವ ಅನ್ನೋದು ಗ್ಯಾರಂಟಿ ನಮ್ಮಲ್ಲೇ ಐತಿ. ಸೊ ಇದ ರೀತಿ ಒಂದು ಬಿಲಿ ಬಿಟ್ಕೊಂಡ ಎಲ್ಲಾ ರೈತರು ಕೂಡ ಆ, ರೈತಿಗೆ ಮಾಡ್ಬೇಕು ಅಂತ ನನ್ನ ಒಂದು ಅನಿಸಿಕೆ. ಮಾಡ್ರಿ ಎಲ್ಲಾರು. ಒಂದ್ ಸರ್ತಿ ಫೇಲ್ ಆದ್ರೆ ಇನ್ನೊಂದ್ ಸರ್ತಿ ಬೀಳ್ರಿ, ಮತ್ತೊಂದ್ ಸರ್ತಿ ಫೇಲ್ ಆದ್ರೆ ಮತ್ತೊಂದ್ ಸರ್ತಿ ಬೀಳ್ರಿ, ಆದ್ರೆ ಬಿಡಾಕ್ ಹೋಗ್ಬೇಡ್ರಿ, ಬಿಟ್ರಿ ನೀವು ಕೇಳ್ರಿ. ಹೆಂಗಂತೀರಿ ಕಾಕ? ಸೊ ಸಿಗುನು ಮುಂದಿನ ವಿಡಿಯೋದಾಗ. ಅಲ್ಲಿ ತನಕ ಜೈ ಹಿಂದ್, ಜಿಂದಾಬಾದ್.
ಈ ಸತಿ ಹಾಕ್ದೆ ಫಸ್ಟ್ ಬೆಳೆ, ಅದು ಅಯ್ಯೋ ಅನುಭವ ಗೊತ್ತಾಗ್ಲಿಲ್ಲ.
ಹಾ.
ಈಗ ಎರಡನೇ ಬೆಳೆ ಬೆಳೀತಾ ಇದ್ದೀನಿ, ಹಾಕ್ತಾ ಹಾಕಿದ್ದೀನಿ. ಅದೊಂದು ಸ್ವಲ್ಪ ಕ್ರಮವಾಗಿ ಮಾಡಬೇಕು, ಒಂದು ಸ್ವಲ್ಪ ನೋಡ್ಕೊಂಡು ಕ್ರಮವಾಗಿ ಮಾಡ್ಕೋಬೇಕು.
ಸೊ ಇಲ್ಲಿ ಮಾಡಿ ತಪ್ಪನ ಅಲ್ಲಿ ಮಾಡಲ್ಲ, ಮಾಡಬಾರ್ದು.
ಅಲ್ಲಿ ಮಾಡಬಾರ್ದು ಮಾಡಬಾರ್ದು ಆಯಿತು, ಹೊಸ್ತಾದ್ರೆ ಗೊತ್ತಾಗೋದಿಲ್ಲ, ಅದು ಇದಾಯಿತು.
ಹೊಸದಾದ್ರೂ ಪರವಾಗಿಲ್ಲ. ಹಾ ಹಾ
ಎರಡನೇ ಬೆಳೆ ಯಾರು ಕ್ರಮವಾಗಿ ತಪ್ಪು ಆ ಥರ ಇದು ತಪ್ಪು ಮಾಡ್ದಾಗೆ ಅದನ್ನ ಮಾಡಕ್ಕೆ ಹೋಗ್ಬಾರ್ದು ಅಷ್ಟೇ.
ಹಾ ಓಕೆ. <laughs>